ನಮಸ್ಕಾರ. meenaraashi ಯ ಗುಣಗಳು ಮತ್ತು ಸ್ವಭಾವಗಳು. meenaraashi ಗೆ ಸಂಬಂಧಿಸಿದಂತಹ ವ್ಯಕ್ತಿ ಗುಣಗಳು, ಸ್ವಭಾವಗಳು ರಿಯಲಿ ತುಂಬಾ ವಿಸ್ಮಯ ಮತ್ತು ವಿಭಿನ್ನ. ಹೇಗೆ ನಮ್ಮ ಸಂಪ್ರದಾಯಗಳಲ್ಲೂ ಕೂಡ ಪೂರ್ವಜನ್ಮದ ಕರ್ಮಫಲದಿಂದಾಗಿರ್ಬೋದು, ಈಗಿನ ಪ್ರತಿದಿನದ ಪ್ರತಿ ದಿನದಲ್ಲೂ ಅನುಭವಿಸ್ತಾ ಇರುವಂತಹ ಕರ್ಮ ಕಾರ್ಪಣ್ಯಗಳನ್ನು ಸಂಪೂರ್ಣವಾಗಿ ಹೋಗಲಾಡಿಸಿಕೊಳ್ಳುವುದಕ್ಕೂ ಕೂಡ ಶತಪ್ರಯತ್ನ. ಅಂದರೆ ಪಾದರಸದ ಟೈಪ್ ಈ meenaraashi ಯವರು ಪಾದರಸ ಅಂದರೆ ಒಂದು ಜಾಗದಲ್ಲಿ ನಿಲುವು ಅನ್ನುವಂಥದ್ದು ಇರೋದು ಇಲ್ಲ. ತ್ರಿಲೋಕ ಸಂಚಾರಿ ಮತ್ತು ಹುಟ್ಟಿದ ಜಾಗ ಒಂದಾಗಿದ್ದರೆ, ಬೆಳೆಯೋ ಜಾಗ ಒಂದಾಗಿದ್ದರೆ, ಲೈಫು ಸೆಟಲ್ಮೆಂಟು ಒಂದು ಜಾಗ. ಹಾಗೆಯೇ ತ್ರಿಲೋಕ ಸಂಚಾರಿ ಅಂತ ಹೇಳಿದ ಹಾಗೆ ಪ್ರಪಂಚದಾದ್ಯಂತ ಎಲ್ಲ ಕಡೆಯೂ ಕೂಡ ಸುತ್ತಬೇಕು, ಓಡಾಡಬೇಕು, ತಿರುಗಾಡಬೇಕು ಅನ್ನುವಂಥದ್ದು. ಅಂದರೆ ಕೆಲವರು ಹೇಳ್ತಾ ಇರ್ತಾರೆ ಮಾತಿನಲ್ಲೇ, ಕಾಲಿನಲ್ಲೇ ಚಕ್ರಗಳೇನಾದರೂ ಇದೆಯಾ ಇವರಿಗೆ ಅನ್ನುವಂಥದ್ದು. ಅದೇ ರೂಪದಲ್ಲಿ meenaraashi ಯವರಿಗೆ ಅವರ ಗುಟ್ಟನ್ನು ಕೂಡ ತಿಳ್ಕೊಳ್ಳೋಕ್ಕಾಗೋದಿಲ್ಲ. ಅವ್ರ ಮರ್ಮ ಅನ್ನುವಂಥದ್ದು ತುಂಬ ವಿಶೇಷವಾಗಿರುತ್ತದೆ ಮತ್ತು ಅವರ ಚೈತನ್ಯ ಅನ್ನುವಂಥದ್ದು ತನಗೆ ತಾನೇ ದಕ್ಕಿಸ್ಕೊಳ್ಳುವುದು ಕೂಡ ಹೌದು. ಮತ್ತು ಇತರರಲ್ಲಿ ಅಸೂಹೆಯಿಂದ ಬರುವಂಥದ್ದಲ್ಲ, ಬೇರೆಯವ್ರ ಹತ್ರ ಏನಾದರೂ ಒಂದು ಗುಡ್ ಎನರ್ಜಿ ಇದೆಯಾ, ಬೇರೆಯವ್ರ ಹತ್ರ ಒಂದು ಒಳ್ಳೆ ವಿಷಯ ಅನ್ನುವಂಥದ್ದು ಇದೆಯಾ, ಅದನ್ನು ಕಲೆಕ್ಟ್ ಮಾಡ್ಕೊಳ್ಳುವಂಥದ್ದು, ಅಂದರೆ ಹೊಸ ಸಂಬಂಧವನ್ನು ಬೆಳೆಸ್ಕೊಳ್ಳುವಂಥದ್ದು, ಹೊಸ ಸ್ನೇಹಿತರನ್ನು ಬೆಳೆಸ್ಕೊಳ್ಳುವಂಥದ್ದು ಮತ್ತು ಹೊಸ ವಿಷಯಗಳನ್ನು ಪ್ರತಿದಿನ ಹೆಜ್ಜೆ ಹಾಕುವಂಥದ್ದು, ಕಲಿಯುವಂಥದ್ದು ಗುಣ ಅನ್ನುವಂಥದ್ದು. ಹೇಗೆ ಅಂತಂದರೆ ಎಕ್ಸಾಂಪಲ್ ಬಿ ಅಂದರೆ ಜೇನು ಹುಳು ಪ್ರತಿಯೊಂದು ಹೂವಿನಲ್ಲೂ ಕೂಡ ಹಾರಾಡ್ತಾ ಇರುತ್ತೆ, ಗಂಧವನ್ನು ಹಿಳ್ಕೊಳ್ಳುತ್ತೆ, ಬಂದು ಶೇಖರಣೆ ಮಾಡುತ್ತೆ ಮತ್ತು ಉಪಕಾರ ಅನ್ನುವಂಥದ್ದು ಬೇರೆಯವರಿಗೆ ಹಾನಿ ಅನ್ನುವಂಥದ್ದು ಕೊಡುತ್ತದೆ. ಹಾಗೆಯೇ meenaraashi ಗೆ ಸಂಬಂಧಪಡುವಂಥದ್ದು ಜಲತತ್ವ. ಇಡೀ ಜೀವರಾಶಿಗಳಿಗೆ, ಪ್ರತಿಯೊಂದು ಜೀವರಾಶಿಗಳಿಗೂ ಕೂಡ ಬೇಕೇ ಬೇಕಾಗಿರುವಂಥದ್ದು ನೀರು, ಜಲತತ್ವ ಅನ್ನುವಂಥದ್ದು ತುಂಬ ಭೂಮಿ ಮೇಲೆ ಕಣ್ಣಿಗೆ ಕಾಣುವಂಥದ್ದು ಒಂದು ಅಮೃತ ಅಂತಂದ್ರೇ ಖಂಡಿತವಾಗ್ಲೂ ಸತ್ಯನೇ ನೀರು. ಈ ನೀರಿಗೆ ಸಂಬಂಧಪಡುವಂಥದ್ದು, ಜಲತತ್ವಕ್ಕೆ ಸಂಬಂಧಪಡುವಂಥದ್ದು meenaraashi ಯವರು ಏನಪ್ಪ ಅಂತಂದರೆ ಎಲ್ಲರಿಗೂ ಕೂಡ ಸ್ವಭಾವ ವಿಭಿನ್ನ ಮತ್ತು ಅಷ್ಟೇ ಅವರನ್ನು ನಾವು ಅರ್ಥ ಮಾಡ್ಕೋಬೇಕು ಅಂತಂದ್ರೂ ಕೂಡ ತುಂಬ ಕಷ್ಟನೇ ಆಗಿರ್ತದೆ. ಅವರೆಲ್ರಿಗೂ ಕೂಡ ಹೊಂದಾಣಿಕೆ ಆಗ್ತಾರೆ, ಕನೆಕ್ಟ್ ಆಗ್ತಾರೆ, ಬೇರೆಯವ್ರ ಹತ್ರ ವಿಷಯಗಳು ತಿಳ್ಕೊಳ್ತಾರೆ. ತನ್ನ ಗುಟ್ಟನ್ನು ಮಾತ್ರ ಬಿಟ್ಕೊಡೋದಕ್ಕೆ ಸಾಮಾನ್ಯವಾಗಿ ಮುಂದೆ ಬರೋದಿಲ್ಲ. ಬಟ್ ಕೆಟ್ಟದಂತ ಮಾಡೋದಿಲ್ಲ, ಎಲ್ರಿಗೂ ಕೂಡ ಒಳ್ಳೇದಾಗ ಒಳ್ಳೆಯದೇ ಮಾಡೋದಕ್ಕೆ ತುಂಬ ಬಯಸ್ತಾರೆ. ಹೀಗಿರುವಾಗ ಅವರನ್ನು ಉಪಯೋಗಿಸ್ಕೊಳ್ಳುವಂಥವ್ರು ತುಂಬ ಜನಗಳಿರ್ತಾರೆ, ಅವರನ್ನು ನಷ್ಟವನ್ನು ಅನುಭವಿಸ್ತಾ ಇರ್ತಾರೆ. ಈ meenaraashi ಯವರಿಗೆ ಅದರಲ್ಲೂ ವಿಶೇಷವಾಗಿ ಗಂಡು ಹೆಣ್ಣಿಗೆ ಇಬ್ರಿಗೂ ಸೇಮೆ. ಹೆಣ್ಣು ಮಕ್ಕಳಲ್ಲಿ ವಿಶೇಷವಾಗಿ meenaraashi ಗೆ ಸಂಬಂಧಪಡುವಂಥವರು ಮಾನಸಿಕವಾಗಿ ದೈಹಿಕವಾಗಿ ತುಂಬ ಕೊರಗುತ್ತಾ ಇರ್ತಾರೆ, ನಷ್ಟವನ್ನು ಅನುಭವಿಸ್ತಾ ಇರ್ತಾರೆ. ಕೆಲವು ಸಂದರ್ಭಗಳಲ್ಲಿ ಮಾತ್ರನೇ ಕಾಳಿ ರೂಪದಲ್ಲಿ ಅಂದರೆ ದುರ್ಗಾ ಮಾತೆ ರೂಪದಲ್ಲಿ ಎತ್ತಿದ್ರೂ ಕೂಡ, ಅವತಾರ ಎತ್ತಿದ್ರೂ ಕೂಡ ಕ್ಷಣ ಮಾತ್ರದಲ್ಲಿ ತಿರ್ಗಾ ಮತ್ತೆ ಎಲ್ಲ ಕರ್ಗೋಗ್ಬಿಟ್ಟು ನೋವನ್ನು ಅನುಭವಿಸೋವರೇ ಜಾಸ್ತಿ ಹೆಚ್ಚು ಇರ್ತಾರೆ. ಆದ ಕಾರಣದಿಂದ ಮೀನರಾಶಿಯವರಿಗೆ ವಿಶೇಷವಾಗಿ ವಾರಗಳು ಮತ್ತು ಮತ್ತು ದಿನಗಳು ಮತ್ತು ರಾಶಿ ನಕ್ಷತ್ರಗಳಿಗೆ ಸಂಬಂಧಪಡುವಂಥದ್ದು. ಮೀನರಾಶಿಯವರಿಗೆ ಯಾವ ವಾರದಲ್ಲಿ ಶುಭವಾರ, ಭಾನುವಾರ, ಮಂಗಳವಾರ, ಗುರುವಾರ ಮತ್ತು ಶನಿವಾರ, ಈ ವಾರಗಳನ್ನು ಫಾಲೋ ಮಾಡಿದ್ರೆ, ಅದರಲ್ಲೂ ವಿಶೇಷವಾಗಿ ಹೇಳಿದ್ನಲ್ಲ, ದುರ್ಗಾಮಾತೆ, ಕಾಳಿಮಾತೆ, ಸಾಕ್ಷಾತ್ ಜಗನ್ಮಾತೆಗೆ ಸಂಬಂಧಪಡುವಂಥದ್ದು ಮಂಗಳವಾರ ಮತ್ತು ಗುರುವಾರ. ಮಂಗಳವಾರ ಶ್ರೇಷ್ಠ ವಾರ, ಗುರುವಾರ ಗುರುವಿನ ವಾರ ಆಗಿರುವಾಗ ಇವೆರಡೂ ವಾರಗಳನ್ನು ತುಂಬ ಶ್ರೇಷ್ಠವಾಗಿ ಪರಿಗಣನೆಗೆ ತೆಗೆದುಕೊಳ್ಳಬೇಕಾಗುತ್ತದೆ. ಮತ್ತು ಬಣ್ಣ ಕೆಂಪು, ಹಳದಿ, ಕೇಸರಿ ಮತ್ತು ತಾಮ್ರಕ್ಕೆ ಸಂಬಂಧಪಡುವಂಥದ್ದು ಬಣ್ಣಗಳನ್ನು ಕೂಡ ನಾವು ಫಾಲೋಅಪ್ ಮಾಡಿದಾಗ ತುಂಬ ಅನುಕೂಲ ಅನ್ನುವಂಥದ್ದು ಆಗುತ್ತದೆ. ಮತ್ತು ರತ್ನಗಳಿಗೆ ಸಂಬಂಧಪಡುವಂಥದ್ದು ಹವಳ, ಮಾಣಿಕ್ಯ, ಪುಷ್ಯರಾಗ ಮತ್ತು ನೀಲ, ಈ ನವರತ್ನಗಳನ್ನು ಕೂಡ ನಾವು ಖರೀದಿ ಮಾಡುವಂಥದ್ದು, ಮಾಲೆ ರೂಪದಲ್ಲಿ ಹಾಕ್ಕೊಳ್ಳುವಂಥದ್ದು, ಉಂಗುರದ ರೂಪದಲ್ಲಿ ಹಾಕ್ಕೊಳ್ಳುವಂಥದ್ದು ಮತ್ತು ಆ ಕ್ರಿಸ್ಟಲ್ ಕಲ್ಲುಗಳನ್ನು ತೆಗೆದುಕೊಂಡು ಬಂದು ಮನೆ ಒಳಗಡೆ ದೇವ್ರ ಮನೆಯಲ್ಲಾಗಿರ್ಬೋದು ಮತ್ತು ಬಟ್ಟೆಗಳ ಜೊತೆಯಲ್ಲಿ ಇಡ್ಬೋ ಅಂತಾಗಿರ್ಬೋದು ಮತ್ತು ನಮ್ಮ ಕೋಣೆಯ ಅಂತಂದರೆ ಬೆಡ್ರೂಮ್ನಲ್ಲಿ ಮೂಲೆಗಳಲ್ಲಿ ಇಟ್ಕೊಳ್ಳುವಂಥದ್ದು ಆಗಿ. ಮೀನರಾಶಿಗೆ ಸಂಬಂಧಿಸಿದಂತೆಯೇ ನ್ಯೂಮರಾಲಜಿ ನಂಬರ್ ಅಂತಂದರೆ ಒಂದು, ಮೂರು, ಎಂಟು ಮತ್ತು ಒಂಬತ್ತು ಈ ಸಂಖ್ಯೆಗಳನ್ನು ನಾವು ಸಂಪೂರ್ಣವಾಗಿ ನಮ್ಮ ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಫೋನ್ ನಂಬರ್ ಆಗಿರ್ಬೋದು, ವೆಹಿಕಲ್ ನಂಬರ್ ಆಗಿರ್ಬೋದು, ಮನೆ ಡೋರ್ ನಂಬರ್ ಆಗಿರ್ಬೋದು, ನಮ್ಮ ನೆಗೆಟಿವ್ ಎನರ್ಜಿ, ನಮ್ಮಲ್ಲಿ ಒಂದು ಮೂಡ್, ಒಂದು ಬ್ಯಾಡಲ್ಲಿ ಇರ್ತೀವಿ, ಒಂದು ತುಂಬ ಸೋಗೋಗಿರ್ತೀವಿ, ಅವುಗಳನ್ನ ಮತ್ತೆ ರೀ ಎನರ್ಜಿ ಬರಬೇಕು ಅಂತಂದರೆ ಈ ನಂಬರ್ನ ನಾವು ಬರೆದಿಟ್ಕೊಳ್ಳುವಂಥದ್ದಾಗಿರ್ಬೋದು, ಅಥವಾ ಎಲ್ಲಾದರೂ ನಾವು ನಾವು ನೋಡಿದಾಗ ಅದನ್ನು ನಮ್ಮ ದೃಷ್ಟಿಕೋನಕ್ಕೆ ತೆಗೆದುಕೊಳ್ಳುವಂತಾಗಿರ್ಬೋದು. ತುಂಬ ಸೂಕ್ಷ್ಮವಾಗಿರ್ತದೆ. ಏನಾದರೂ ವಸ್ತುಗಳು ತಗೋಬೇಕಾ, ಈ ಸಂಖ್ಯೆಗಳಲ್ಲಿ ನಾವು ತಗೊಂಡಾಗ ತುಂಬ ಅನುಕೂಲ ಅನ್ನುವಂಥದ್ದಾಗುತ್ತದೆ. ಅದರಲ್ಲೂ ಈಶಾನ್ಯ ದಿಕ್ಕಿಗೆ ಸಂಬಂಧಪಡುವಂಥದ್ದು ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಮಾಡೋಕ್ಕಿಂತ ಮುಂಚಿತವಾಗಿ ಕುಳಿತುಕೊಂಡು ಧ್ಯಾನ ಮಾಡುವಂಥದ್ದು, ತನ್ನ ಇಚ್ಛಾಶಕ್ತಿಯನ್ನು ಬೆಳೆಸ್ಕೊಳ್ಳುವಂಥದ್ದು. ಅದರಲ್ಲೂ ಮೀನರಾಶಿಯವರು ಉಳಿದ ಎಲ್ಲ ರಾಶಿ ನಕ್ಷತ್ರಗಳಿಗೂ ವಿಶೇಷ ಜಲತತ್ವವನ್ನು ಹೊಂದಿರೋರು. ಇವರು ವಿಶೇಷವಾಗಿ ನಮ್ಮ ಏಳು ಚಕ್ರಗಳನ್ನು ಆಕ್ಟಿವ್ ಮಾಡ್ಕೊಳ್ಳೋದಕ್ಕೆ ಸುಲಭ ಉಪಾಯ ಗುರುವಿನ ಆಜ್ಞೆಯಂತೆ ಏನಾದರೂ ಮಾಡಬೇಕು ಅಂತಂದರೆ ಈಶಾನ್ಯ ದಿಕ್ಕಿಗೆ ಹಾಕಿ ಹೆಜ್ಜೆ ಹಾಕಿ ನೀವು ಗುರುಗಳ ಹತ್ರ ಹೋಗಿ ಮಾತಾಡಿದ್ರೆ ಬೇಗ ಆಶೀರ್ವಾದ ತಥಾಸ್ತು ಅನ್ನುವಂಥದ್ದು. ಅಂದರೆ ಬೇಗ ಕಲ್ತ್ಕೊಳ್ಳೋದಕ್ಕೆ, ಶ್ರಮವಿಲ್ದಿರನೇ ಕಲ್ತ್ಕೊಳ್ಳೋದಕ್ಕೆ, ಕುಳಿತಲ್ಲೇ ಎಲ್ಲವನ್ನೂ ಕೂಡ ಸಂಪಾದನೆ ಮಾಡುವಂಥದ್ದು, ಅಂದರೆ ಜ್ಞಾನವನ್ನು ಜ್ಞಾನವನ್ನು ಸಂಪಾದನೆ ಮಾಡುವುದಕ್ಕೆ ಮೀನರಾಶಿಯವರಿಗೆ ವಿಶೇಷವಾಗಿ ಗುರುವಿನ ಆಜ್ಞೆಯಿಂದ ಯೋಗ ಬಲ ಅನ್ನುವಂಥದ್ದು ಇರುತ್ತದೆ. ಮತ್ತು ಗುರು ಅಧಿಪತಿ ಆಗಿರೋದ್ರಿಂದ ಇವರಿಗೆ ವಿಶೇಷವಾಗಿ ಗ್ರಹತಿಗಳು ನವಗ್ರಹಗಳನ್ನು ಪೂಜೆ ಮಾಡುವಂಥದ್ದು, ಪಂಚಭೂತಗಳಿಗೆ ಸಂಬಂಧಪಡುವಂಥದ್ದು, ಪಂಚಲಿಂಗಗಳನ್ನು ಪೂಜೆ ಮಾಡುವಂಥದ್ದು ಮತ್ತು ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಪೂಜೆ ಮಾಡುವಂಥದ್ದು, ಶಿವನಿಗೆ ಸಂಬಂಧಪಡುವಂತಹ ಎಲ್ಲ ಕಾರ್ಯಗಳನ್ನು ಮತ್ತು ಶಿವನಿಗೆ ಸಂಬಂಧಪಡುವಂತಹ ಎಲ್ಲ ಬೀಜ ಮಂತ್ರಗಳನ್ನು ಅಥವಾ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಮಂತ್ರವನ್ನು ಕೂಡ ಬೀಜ ಬೀಜ ಮಂತ್ರವನ್ನು ಪಠಣೆ ಮಾಡುವಂಥದ್ದು ಸುಲಭ ಉಪಾಯ ಇಷ್ಟ ದೇವರನ್ನು. ಹಾಗೆ ರಾಶಿಗೆ ಸಂಬಂಧಪಡುವಂಥದ್ದು ಓಂ ಗ್ರಂ ಘಾಂ ಸೌಂ ಗುರುವೇ ನಮಃ ಈ ಬೀಜ ಮಂತ್ರವನ್ನು ಪ್ರತಿದಿನವೂ ಕೂಡ ನಾವು ಪ್ರಾರ್ಥನೆ ಮಾಡುವಾಗ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು, ಅಂತಂದರೆ ಲಿಮಿಟ್ ಇಲ್ಲ, ಮೂರು ಸರಿ, ಆರು ಸರಿ, ಹನ್ನೊಂದು ಸರಿ, ಹನ್ನೊಂದು ಸರಿ, ಇಪ್ಪತ್ತೊಂದು ಸರಿ, ಇಪ್ಪತ್ತೇಳು ಸರಿ, ಆ ಥರ ಏನಿಲ್ಲ. ಲಿಮಿಟ್ ಇಲ್ದಿರನೇ ಈ ಬೀಜ ಮಂತ್ರವನ್ನು ನಾವು ಪ್ರಾರ್ಥನೆ ಮಾಡ್ತಾ ಇದ್ದಾಗ ನಾವು ಎಲ್ಲವನ್ನೂ ದಕ್ಕಿಸ್ಕೊಳ್ಳುವುದಕ್ಕೆ ಸಾಕ್ಷಾತ್ ಶಿವನ ಆಶೀರ್ವಾದದಿಂದ ಖಂಡಿತವಾಗಲೂ ಕೂಡ ಅನುಕೂಲ ಆಗುತ್ತದೆ. ಈ ಒಂದು ರಾಶಿಯವರಿಗೆ ಮಾತ್ರನೇ ಶಿವನ ಆಶೀರ್ವಾದ ಅನ್ನುವಂಥದ್ದು ಹೇಳ್ತಾ ಇದ್ದೀನಿ. ಪ್ರತಿಯೊಂದು ರಾಶಿಗಳಿಗೂ ಸಂಬಂಧಿಸಿದಂತೆಯೇ ವಿಷ್ಣುಮಯ ಆದರೆ meenaraashi ಗೆ ಮಾತ್ರ ಶಿವನ ಆಶೀರ್ವಾದ ತುಂಬ ಶ್ರೇಷ್ಠವಾಗಿರುತ್ತದೆ. ಆದ ಕಾರಣದಿಂದ ಶಿವನ ಆಜ್ಞೆಯಂತೆ ಎಲ್ಲವನ್ನೂ ಕೂಡ ಸಾಧ್ಯವಾಗುತ್ತದೆ. ನೀವೇನು ಅಂದ್ಕೊಂಡಿರ್ತೀರೋ ಅದೆಲ್ಲವನ್ನೂ ಕೂಡ ಸಾಧನೆ ಮಾಡಿಕೊಳ್ಳುವುದಕ್ಕೆ ಸುಲಭ ಮಾರ್ಗ ಈ ಬೀಜ ಮಂತ್ರನೂ ಕೂಡ ಹೌದು. ನಮಸ್ಕಾರ. ನಿಮ್ಮ ಜನ್ಮ ದಿನಾಂಕವನ್ನು ಮತ್ತು ಸಮಯವನ್ನು ನಮಗೆ ವಾಟ್ಸಪ್ ಮಾಡಿ. ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಸಂಪೂರ್ಣವಾಗಿ ಪರಿಹಾರ ಮಾರ್ಗವನ್ನು ತಿಳಿಸಿಕೊಡುತ್ತೇವೆ ಅತಿ ಶೀಘ್ರದಲ್ಲೇ.